Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಮ್ಮ Haiguli ಬಗ್ಗೆ ಒಂಚೂರು ಹೇಳುವ ಹೇಳಿ ಹೊರಟಿದ್ದೆ. ನಮ್ಮ Haiguli ದೈವ ಇದು ನಮ್ಮ ಮನೆಗೆ ಸಂಬಂಧಪಟ್ಟದ್ದು. ನಂಬಿಕೆ ಅಂದರೆ ಸಾಮಾನ್ಯದ ನಂಬಿಕೆ ಅಲ್ಲ ಫ್ರೆಂಡ್ಸ್. ನಮ್ಮ ಮಾವನ ತಂದೆಯವರು ಕೃಷ್ಣರಾಯ ಕೊಡಗಿಯರ ಕಾಲದಿಂದ ತುಂಬ ನಂಬಿಕೆ ಈ Haiguli ಮೇಲೆ, ಈ ದೈವದ ಮೇಲೆ. ಮುಂಚೆ ಆಗಿನ ಕಾಲದಲ್ಲಿ ಪ್ರಾಣಿ ಬಲಿ ಅಂದರೆ ಕೋಳಿ ಕೊಡ್ತಾ ಇದ್ರಂತೆ, ಬಲಿ ಕೊಡ್ತಾ ಇದ್ರಂತೆ ವರ್ಷಕ್ಕೊಂದ್ಸಲ ಆಷಾಢ ತಿಂಗಳಲ್ಲಿ. ನಮ್ಮ ಮಾವನ ತಂದೆಯವರು ಪ್ರಾಣಿ ಬಲಿ ನಾವು ಕೊಡೋದು ಬೇಡ ಹೇಳಿ, ಆ ಟೈಮಲ್ಲೆಲ್ಲ ಹಲಸಿನ ಇರುತ್ತಲ್ಲ, ಹಲಸಿನ ಕಡುಬು ಮಾಡೋದು ವಾಡಿಕೆ ಫ್ರೆಂಡ್ಸ್ ಆವತ್ತಿಂದ. ಈಗ ನಾವು ಆಷಾಢ ತಿಂಗಳಲ್ಲಿ Haiguli ಕಡುಬೆ ಮಾಡಿಬಿಡೋದು. ನಮ್ಮ ಮಾವನ ತಾಯಿಗೆ ಒಂದು ನಂಬಿಕೆ ಅಂದರೆ ಆಗಿನ ಕಾಲದಲ್ಲಿ ಮನೆ ಬಿಟ್ಟು ಹೋಗಲಿಕ್ಕೆ ಇಲ್ಲಂತೆ, ಯಾರೊಬ್ರು ಮನೆಯವ್ರು ಇರಲೇಬೇಕಂತೆ. ಅದೇನೋ ಅಷ್ಟು ಹೆದರಿಕೆ, ಯಾರು ಎಷ್ಟೇ ದೊಡ್ಡ ಫಂಕ್ಷನ್ ಇರಲಿ ಮನೆಯವರೊಬ್ರು ಇಟ್ಟು ಬಾಗಿಲು ಹಾಕದೇ ಇಲ್ಲಂತೆ, ಮನೆಯವರೊಬ್ರು ಇದ್ದು ಉಳಿದವರೇ ಹೋಗೋದು. ಹಾಗೆ ಹಾಗೆ ಅವರ ಕಾಲದಲ್ಲಿ. ಕಡೆ ನಮ್ಮ ಮಾವನ ಕಾಲದಲ್ಲೆಲ್ಲ ಅದಿಲ್ಲ. ಆದರೆ ಒಂದು ಒಂದು ಪ್ರಸಾದ ಮಾಡುವಾಗ, Haiguli ಕಡುಬು ಮಾಡುವಾಗ ಒಂದು ಹೆದರಿಕೆ ಅಂದರೆ ಆ ಮಕ್ಕಳನ್ನ ಯಾರನ್ನ ಹತ್ತಿರಕ್ಕೆ ಬಪ್ಪಗೆ ಬಿಡ್ತಿರ್ಲಿಲ್ಲ ನಮ್ಮತ್ತೆ. ಅಂದರೆ ಅದನ್ನ ಯಾ ಮಕ್ಕಳು ಬಾಯಿಗೆ ಹಾಕ್ತಾರೆ ಹೇಳಿ ಬಾಯಿಗೆ ಹಾಕಿದ್ರೆ ಅಷ್ಟು ಕೆಟ್ಟದಂತೆ. ಹಾಗೆ ಏನೋ ಒಂದು ಆಗುತ್ತೆ ಮನೆಗೆ ಅಂತೇಳಿ ಅವ್ರ ಅನುಭವಕ್ಕೆ ಬಂದಿದೆ. ಅವರ ಮಕ್ಕಳಿಗೆ ಒಬ್ಬರಿಗೆ ಏನೋ ಹಾಗೆ ಆಗಿದೆ ಅಂತೆ. ಆಮೇಲೆ ನಾವೆಲ್ಲ ಬಂದಮೇಲೆ, ಸೊಸೆಂದ್ರೆಲ್ಲ ಬಂದಮೇಲೆ ನಮ್ಮ ಮಕ್ಕಳನ್ನ ಹತ್ತಿರಕ್ಕೆ ಬಪ್ಪಗೆ ಬಿಡ್ತಿರ್ಲಿಲ್ಲ ನಮ್ಮತ್ತೆ, ಅಷ್ಟು ಹೆದರಿಯೋದ್ರು ಅವರು. ಅಷ್ಟು ನಂಬಿಕೆ ಈ Haiguli ದೈವ ಅಂದರೆ. ಈಗ ನೋಡಿ, ಪರವೂರಲ್ಲಿರುವವರು ಯಾರು ಬಂದರೂ ಇಲ್ಲಿ ಬಂದು ನಮಸ್ಕಾರ ಮಾಡದೆ ಹೋಗದೇ ಇಲ್ಲ. ನಮ್ಮ 5 ಜನ ಮಕ್ಕಳು ಯಾವಾಗಲೂ ಇಲ್ಲಿ ವರ್ಷದಲ್ಲಿ 5-6 ಫಂಕ್ಷನ್ ಆಗ್ತೀವಿ. ಈಗ ಮೊನ್ನೆ ನಾಗರ ಪಂಚಮಿ ಅಂದರೆ ಸ್ಟಾರ್ಟ್ ಆಯಿತು. ಇನ್ನು ಡಿಸೆಂಬರ್ ಫಸ್ಟ್ವರೆಗೂ ಒಂದೊಂದೇ ಫಂಕ್ಷನ್ ಇರ್ತದೆ. ಇಲ್ಲಿ ಬಂದವರು ಇಲ್ಲಿ ನಾಗಿನ ಕಟ್ಟೆಗೆ, ಈ ತುಳಸಿ ಕಟ್ಟೆಗೆ ನಮಸ್ಕಾರ ಮಾಡದೆ ಹೋಗೋದೇ ಇಲ್ಲ ಫ್ರೆಂಡ್ಸ್. ಅಷ್ಟು ನಂಬಿಕೆ ನಮ್ಮ ಮಕ್ಕಳಿಗೆ ಸಹ. ಹಾಗೆ ಮಕ್ಕಳಿಗಾಗಲಿ, ಸೊಸೈಂದ್ರಿಗಾಗಲಿ, ಗಂಡು ಮಕ್ಕಳು, ಅವರ ಹೆಣ್ಣಂದರು, ನಾವು ಕೋ ಸಿಸ್ಟರ್ಸು ಎಲ್ಲ ಬಂದು ಇಲ್ಲಿ Haiguliಗೊಂದು ನಮಸ್ಕಾರ ಮಾಡಿಯೇ ಹೋಗೋದು ಫ್ರೆಂಡ್ಸ್. ಅಷ್ಟು ನಂಬಿಕೆ ನಮಗೆ ಈ ದೈವ ಅಂದರೆ. ನೋಡಿ ಫ್ರೆಂಡ್ಸ್, ಈ Haigulige ಒಪ್ಸೋದು ಎಷ್ಟು ಮುಖ್ಯವೋ ಹಾಗೆ ನಮಗೆ ನಾಳ್ದು 5ನೇ ತಾರೀಕು ಉಪಕರ್ಮಕ್ಕೆ ನೂಲು ಹುಣ್ಣಿಮೆ ಹೇಳ್ತಾರೆ. ಅದಕ್ಕೆ ಮಧ್ಯಾಹ್ನ ಜನಿವಾರ ಎಲ್ಲ ಚೇಂಜ್ ಮಾಡ್ತಾರೆ, ಅದರದ್ದು ಊಟ, ಪಾಯಸದ ಊಟ. ಸಾಯಂಕಾಲ ದೈವಕ್ಕೆ ಯಾವಾಗಲೂ ಸಾಯಂಕಾಲವೇ ಒಪ್ಸ್ಬೇಕು ಫ್ರೆಂಡ್ಸ್, ಬೆಳಿಗ್ಗೆ ಎಲ್ಲ ಒಪ್ಸ್ಲಿಕ್ಕಿಲ್ಲ ಅದಕ್ಕೆ. ಸಾಯಂಕಾಲ ಪುನಃ ನಾವೆಲ್ಲ ಮಡಿ ಮಾಡ್ಕೊಂಡು ಶಾಮಿಗೆ ಮಾಡ್ತೇವೆ. ಆ ಬೊಬ್ಬರೇನಿಗೆ ಒಪ್ಸ್ಬೇಕು. ಎಲ್ಲ ದೈವಗಳಿಗಿಂತ ಈ ಬೊಬ್ಬರಿಯ ಮತ್ತು ಬಿಗಿ ಅಂತೆ ಫ್ರೆಂಡ್ಸ್. ಇಲ್ಲಿ ಕೆಲಸದವರೆಲ್ಲ ಹೇಳುದು ಫ್ರೆಂಡ್ಸ್, ಕೆಲಸದವರೆಲ್ಲ ಹೇಳುದು. ಏನಾದ್ರು ಒಂದು ಗಂಟಿಗೆ ಏನಾದ್ರು ಹುಷಾರಿಲ್ದಿದ್ರೆ, ಹಾಲು ಕಮ್ಮಿ ಆದರೆ, ಒಂದು ವಾಡಿಕೆ ಮಾತು ಅದೊಂದು, ಬೊಬ್ಬರೆ ಕಾಲು ಹಾಕಿತ್ತಾನ ಅಂತೇಳಿ ಹೇಳುದಂತೆ. ನಮ್ಮ ಇಲ್ಲಿ ಒಬ್ಳು ರತ್ನ ಹೇಳಿದ್ದಾಳೆ, ಅವಳು ಹೇಳ್ತಾ ಇದ್ಲು ಗಾದೆ ಮಾತು, ಬೊಬ್ಬರೆ ಕಾಲು ಹಾಕಿತ್ತಾನ ಅಂದರೆ ಅಷ್ಟು ಸಿಟ್ಟಂತೆ ಅದಕ್ಕೆ. ಆದರೆ ಅದರ ಉಪದ್ರ ಜಾಸ್ತಿ ಅಂದು ಮಾಡುವುದು ಕ್ರಮ ನಾವೆಲ್ಲ ವರ್ಷ ವರ್ಷ ಕರೆಕ್ಟ್ ಮಾಡಿದರೆ ಆ ಉಪದ್ರ ಯಾವುದಿಲ್ಲ ಹೇಳಿ ಇಲ್ಲಿ ತುಂಬ ನಂಬಿಕೆ ಫ್ರೆಂಡ್ಸ್. ಹಾಗೆ ಆ ದಿವಸ ಸಾಯಂಕಾಲ ನಾವು ಶ್ಯಾಮಿಗೆ ಒಪ್ಪಿಸಿ ಬರೋದು. ಯಾಕಂದರೆ ಈ ಮುಂದೆ ಮಕ್ಕಳೆಲ್ಲರೂ ಚಂದದಲ್ಲಿರಲಿ, ಅದೇ ಒಂದು ನಂಬಿಕೆ. ನಮ್ಮ ಅತ್ತೆಗೆ ಹೇಗೆ ನಂಬಿಕೆ ಬಂದುಬಿಟ್ಟಿತು, ನಮಗೂ ಅಷ್ಟೇ ನಂಬಿಕೆ ಬಂದುಬಿಟ್ಟಿದೆ ಫ್ರೆಂಡ್ಸ್. ಸೊಸೆಂದ್ರಿಗೆ ಸಹ ಅಷ್ಟು ನಿಷ್ಠೆಯಿಂದ ಮಾಡ್ತೇವೆ ನಾವು ಅದನ್ನೊಂದು. ಇಷ್ಟವರೆಗೂ ನಡ್ಕೊಂಡು ಹೋಗ್ತಾ ಇತ್ತ ಹಾಗೆ. ಕಟ್ಟೆ ಸಹ ಹಾಗೆ ಎಷ್ಟು ದೊಡ್ಡದು ನೋಡಿ, ಹಿಂದಿನ ಕಾಲದಿಂದ ಇದ್ದದ್ದೇ ಇದು. ಹಾಗೆ ಇದೆರಡು ಇದೆಲ್ಲ ತುಳಸಿ ಕಟ್ಟೆ, Haiguli, ನಾಗಿನ ಕಟ್ಟೆ, ಇದಿಷ್ಟು ಭಾರಿ ಒಂದು ದೈವದ ಬಗ್ಗೆ ಅಷ್ಟು ನಂಬಿಕೆ ನಮಗೆಲ್ಲ ಸಹ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತೆ ಅಂತಂದ್ರೆ ನಮ್ಮ ಅತ್ತೆ ಹೇಳ್ಕೊಟ್ಟು ಹೇಳ್ಕೊಟ್ಟ ಅಂತ ಗೊತ್ತಿಲ್ಲ, ನಮ್ಮ ಜೀವದೊಳಗೆ ಸಹ ಒಂದು ಕುಕ್ಕೆ ಎಲ್ಲರಿಗೂ. ಬಂದ ಕೂಡಲೇ ಮಕ್ಕಳನ್ನು ಓಡಿಸುದೇ ನಾವು, Haigulige ನಮಸ್ಕಾರ ಮಾಡಿ ಬನ್ನಿ ಅಂದರೆ ನಾವಿಲ್ಲಿ ಇದ್ದವ್ರು ಹೇಗೋ ಆಯ್ತಲ್ಲ, ಬರೋ ಊರಿಂದೆಲ್ಲ ಬರೋರು ಮಕ್ಕಳೆಲ್ಲ ಬೆಂಗಳೂರಲ್ಲಿ ಅಲ್ಲೆಲ್ಲ ಇದ್ರಲ್ಲ, ಬರೋರಿಗೆಲ್ಲ ಎಲ್ಲ ತಾಯಿಂದ್ರು ಅವ್ರವ್ರ ತಾಯಿಂದ್ರು ಓಡಿಸುದೆ, Haigulige ನಮಸ್ಕಾರ ಬೇಡವಾ, ನಾಗಿನ ಕಟ್ಟೆಗೆ ನಮಸ್ಕಾರ ಮಾಡಬೇಡಿ. ಹಾಗೆ ನಮಗೆ ಒಂದು ಅದೊಂದು ನಮಗೆ ಅದೊಂದು ಕೆಲಸ, ನಮ್ಗೆ ಅದೊಂದು ನಂಬಿಕೆಯಲ್ಲಿ ಆಗಿ ಹೋಯ್ತು ಫ್ರೆಂಡ್ಸ್. ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ಮತ್ತು ಸಂಕ್ರಾಂತಿ ಸಹ ಫ್ರೆಂಡ್ಸ್, ದೈವ ದೇವರಿಗೆ ಅಂದರೆ ಇಲ್ಲಿ ದೇವ್ರ ಕೋಣೆಯಲ್ಲಿ ನಾಗಿನ ಕಟ್ಟೆ, Haigulige, ಬ್ರಹ್ಮ ಹೇಳಿ, ಮತ್ತು ಇಲ್ಲೇ ಒಂಚೂರು ಸ್ವಲ್ಪ ದೂರದಲ್ಲಿ ಬ್ರಹ್ಮ ಸಹ ಇತ್ತು ಫ್ರೆಂಡ್ಸ್. ಅದೆಲ್ಲ ದೈವ ದೇವರಿಗೆ ಒಂದು 8 ಕಾಯಿ ಒಡೆದೇ ಬಿಡು ತಿಂಗಳಿಗೆ ಸಂಕ್ರಾಂತಿಗೆ ಒಂದ್ಸಲ, ಮನೆಗೆಲ್ಲ ಶ್ರೇಷ್ಠ ಹೇಳಿ ಅದಿಷ್ಟು ನಡ್ಕೊಂಡು ಬರ್ತಾ ಇತ್ತು. ಈಗಂತೂ ಪುರ್ಸೊತ್ತೇ ಇರೋದಿಲ್ಲ ಫ್ರೆಂಡ್ಸ್ ನನಗೆ ಒಂದು ಸೃಷ್ಟಿ ಮುಗಿಯುವವರೆಗೂ. ಇದೀಗ ನಾಗರ ಪಂಚಮಿಯಿಂದ ನಾಳ್ದಿನ ಅಕ್ಟೋಬರಲ್ಲಿ ನವರಾತ್ರಿ ಮುಗಿದ ಮೇಲೆ ನವರಾತ್ರಿ ಲಾಸ್ಟು ದ್ವಾದಶಿ ದಿವಸ ನಮ್ಮದು ಹೊಸ್ತಿ ಇರ್ತದೆ. ಅಷ್ಟುವರೆಗೂ ಒಂದು ನಿಮಿಷ ಪುರ್ಸೊತ್ತಿರೋದಿಲ್ಲ. ಪಾತ್ರೆ ತೊಳಿಕೆ ಹಾಕೋದು, ಅದನ್ನೆಲ್ಲ ಒಳಗಿಡುದು, ಅದನ್ನು ಸ್ವಲ್ಪ ಸೇರಿಸಿಡುದು, ಇದೇ ಕೆಲಸ ಆಗುತ್ತೆ ನನಗೆ. ಹಾಗೆ ತುಂಬ ಬ್ಯುಸಿ ಇರ್ತೇನೆ ಫ್ರೆಂಡ್ಸ್, ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಅಂತ ಇಷ್ಟವರೆಗೂ ಚಂದದಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇತ್ತು. ಹಾಗೆ ಈಗ ಯಾವುದೇ ಒಂದು ಉಪನಯನ ಆಗಲಿ, ಮದುವೆ ಫಂಕ್ಷನ್, ನಾಮಕರಣ, ಯಾವ ಫಂಕ್ಷನ್ ಆದರೂ ದೈವ ದೇವರಿಗೆಲ್ಲ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡೇ ಹೋಗೋದು. ಅದೊಂದು ವಾಡಿಕೆ ಫ್ರೆಂಡ್ಸ್, ಬಿಡುವುದೇ ಇಲ್ಲ ಅದನ್ನು. ಹಾಗೆ ಮತ್ತು ಒಂದು ಕಡುಬು, ಹಲಸಿನ ಕಡುಬು ಮಾಡೋ ಟೈಮಲ್ಲಿ ಹಾಗೆ ಮಕ್ಕಳು, ಕಲಿಯುವ ಮಕ್ಕಳೆಲ್ಲ ಇರುವಾಗ, ಎಲ್ಲ ಕಲಿಯುವ ಮಕ್ಕಳೆಲ್ಲ ಎಲ್ಲ ತಿಂದು ಎಲ್ಲಿ ಬಾಯಿಗೆ ಹಾಕೊಂಡು ಬಿಡ್ತಾರೆ, ಅಲ್ಲಿಂದಲೇ ನಮ್ಮ ಅತ್ತೆ ಜೋರು ಮಾಡ್ತಾ ಇರೋದು, ಹತ್ರ ಬರಬೇಡಿ, ಹತ್ರ ಬರಬೇಡಿ ಹೇಳಿ. ಹಾಗೆ ಅಷ್ಟು ಹೆದರಿಕೆ ಫ್ರೆಂಡ್ಸ್ ಅವರಿಗೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.